Hi hello friends, welcome back my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಬ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ, ಇವತ್ತಿನ ಒಂದು ಬ್ಲಾಗ್ನ. ಸೊ ಇವತ್ತು ಮಂಗಳವಾರ ನಮ್ಮೂರಲ್ಲಿ ಒಂದು ಸಿಂಪಲ್ ಆಗಿರುವಂಥ ಹಬ್ಬ ಇದೆ. ಸೊ ಒಂದು ತಿಂಗಳಿಗೆ ಮುಂಚೆನೇ ಒಂದು ಹಬ್ಬ ಮಾಡಿಬಿಟ್ಟು ಒಂದು ತಿಂಗಳಾದಮೇಲೆ ಒಂದು ಜಾತ್ರೆ ಮಾಡಿ ಒಂದು ಹಬ್ಬ ಮಾಡ್ತಾರೆ. ಸೊ ತಿಂಗಳು ಬಾನ ಅಂತಾರೆ ನಮ್ಮ ಕಡೆ. ಅದಕ್ಕೆ ಫೇಮಸ್ ಆಗಿ ಇಲ್ಲಿ ಮಾಡೋದು ಹುರುಳಿಕಾಳಿಂದು ಕಾಯಿ ರಸ ಮಾಡ್ತಾರೆ. ಯಾರೆಲ್ಲ ಹಳ್ಳಿ ಕಡೆ, ಆಲ್ಮೋಸ್ಟ್ ಹಳ್ಳಿ ಕಡೆ ಇದ್ದವರು ಇದನ್ನು ತಿಂದಿರ್ತಾರೆ. ಹುರುಳಿಕಾಳನ್ನ ಬೇಯಿಸ್ಬಿಟ್ಟು ಅದಕ್ಕೆ ಸಿಹಿ ಹಾಲು ಮತ್ತು ಸಾಂಬಾರು ಮಾಡ್ತೀವಿ. ಸೊ ಸಿಂಪಲ್ ಆಗಿರೋ ಹಬ್ಬನೇ. ಬೆಳಗ್ಗೆ 4 ಗಂಟೆಗೆ ಎದ್ದಿದ್ದೀನಿ. ಫಸ್ಟ್ ನಾನು ಸ್ನಾನ ಮಾಡಿಕೊಂಡು ಹುರುಳಿಕಾಳನ್ನ ಮೊದಲು ಬೇಯಲಿಕ್ಕೆ ಹಾಕ್ಬಿಡ್ತೀನಿ. ಯಾಕೆಂದರೆ ತುಂಬ ಟೈಮ್ ಹಿಡಿಯುತ್ತೆ ಇದು, ಅಂದರೆ ಬೇಗ ಬೇಯೋದಿಲ್ಲ. ಕುಕ್ಕರ್ಗೆ ಹಾಕ್ತೀನಿ. ಒಂದು 4ರಿಂದ 5 ವಿಷಲ್ ಕುಗ್ಸಿದ್ರೆ ಸಾಕು. ನಾನು ಒಂದು 10 ಲೀಟ್ರ್ ಕುಕ್ಕರ್ ತೊಗೊಂಡಿದ್ದೀನಿ. ಹತ್ತತ್ರ ಅಂದರೆ ಒಂದು ಸೇರಿದೆ, ಅಂದರೆ 4 ಲೋಟ ಹುರುಳಿಕಾಳನ್ನ ಹಾಕ್ತಾಯಿದ್ದೀನಿ. ನಮ್ಮನೇಲಿ ತುಂಬಾ ಇಷ್ಟ ಎಲ್ರಿಗೂ. ಇದನ್ನು ಯಾರೆಲ್ಲ ತಿಂದಿದ್ದೀರಾ ಕಮೆಂಟ್ ಮಾಡಿ. ಇದನ್ನು ನಾನು ನೀಟಾಗಿ ತೊಳೆದ್ಬಿಟ್ಟು ಹುರುಳಿಕಾಳನ್ನ ಬೇಯಲಿಕ್ಕೆ ಹಾಕ್ತಾಯಿದ್ದೀನಿ. ಈ ಕುಕ್ಕರ್ ಬಿಸಿ ಆಗೋದಕ್ಕೆ ತುಂಬ ಟೈಮ್ ಹಿಡಿಯುತ್ತೆ. ನಾನು ಮೊದಲು ಫಸ್ಟ್ ನಾನು ಮಾಡಿದ್ದು ಹುರುಳಿಕಾಳನ್ನ ಬೇಯಲಿಕ್ಕೆ ಹಾಕ್ಬಿಟ್ಟೆ ಕುಕ್ಕರಿಗೆ. ರಾತ್ರಿಯೇ ಎಲ್ಲ ಗ್ಯಾಸು ಒಲೆ ಎಲ್ಲ ತೊಳೆದ್ಬಿಟ್ಟು ಮಲಗಿದ್ದೆ. ಇದಕ್ಕೆ ಸ್ವಲ್ಪ ಉಪ್ಪು ಹಾಗೆಯೇ ಸ್ವಲ್ಪ ಸೋಡಾ ಹಾಕಬೇಕು, ಸ್ವಲ್ಪ ಹಾಕಬೇಕು, ಬೇಗ ಬೇಯುತ್ತೆ ಅಂತ ಅಷ್ಟೇ. ಮೊದಲೆಲ್ಲ ನಮ್ಮ ಅತ್ತೆಯವರು ರಾತ್ರಿಯೇ ಹುರುಳಿಕಾಳನ್ನ ಬೇಯಲಿಕ್ಕೆ ಒಲೆ ಮೇಲೆ ಹಾಕ್ಬಿಟ್ಟು ಮಲಗೋರು. ಒಲೆ ಎಲ್ಲ ತೊಳೆದ್ಬಿಟ್ಟು ರಂಗೋಲಿ ಹಾಕಿ. ಈಗ ನಾನು ಕುಕ್ಕರ್ಗಿಟ್ಟು ಬೇಯಲಿಕ್ಕೆ ಹಾಕಿದ್ದೀನಿ. ಇದು ವಿಷಲ್ ಕೂಗೋತ್ತಿಗೆ ತುಂಬ ಹೊತ್ತು ಹಿಡಿಯುತ್ತೆ. ಅಷ್ಟೊತ್ತಿಗೆ ಆಚೆ ಹೋಗ್ಬಿಟ್ಟು ಇನ್ನೂ ಬಾಗಿಲು ಏನೂ ತೊಳೆದಿಲ್ಲ, ಆಚೆ ಹೋಗೇ ಇಲ್ಲ ನಾನು. ಫಸ್ಟು ಇದೇ ಕೆಲಸ ಮಾಡಿದ್ದು, ಆಚೆ ಹೋಗ್ಬಿಟ್ಟು ಬಾಗಿಲು ತೊಳಿಬೇಕು. ನೋಡಿ ಆಚೆ ಕಡೆ ಎಲ್ಲ ಪೂರ್ತಿ ಅಂಗಳ ಎಲ್ಲ ಗುಡಿಸಿ ನೀರು ಹಾಕಿದ್ದೀನಿ. ಬೇಗ ಹಬ್ಬ ಬೇಗ ಮಾಡಬೇಕಂತ ಅಕ್ಕಪಕ್ಕ ಮನೆಯೆಲ್ಲ ಎದ್ದಿದ್ದಾರೆ. ಇನ್ನೂ ಕತ್ತಲೆ ಇದೆ, ಇನ್ನೂ 5 ಗಂಟೆ ಇನ್ನೂ ಅಷ್ಟೇ ಟೈಮು. ಗುಡಿಸ್ಬಿಟ್ಟು ಸಿಂಪಲಾಗಿ ನಾನು ಕೂಡ ರಂಗೋಲಿ ಹಾಕಿದ್ದೀನಿ. ಈಗ ಒಳಗಡೆ ಹೋಗ್ಬಿಟ್ಟು ಎಲ್ಲ ಕೆಲಸ ಮಾಡ್ಕೋಬೇಕು. ತುಂಬ ಅಂದರೆ ತುಂಬಾ ಚಳಿ ಇದೆ. ಶಿವರಾತ್ರಿ ಹಬ್ಬ ಬಂದರೂ ಈ ಸಲ ಚಳಿ ಕಡಿಮೆ ಆಗಿಲ್ಲ. ಒಳಗೆ ಬಂದುಬಿಟ್ಟು ಅಡುಗೆ ಸ್ಟಾರ್ಟ್ ಮಾಡಿಕೊಂಡೆ. ಆಲ್ಮೋಸ್ಟ್ ನಮ್ಮನೇಲಿ ಕುಕ್ಕರಲ್ಲಿ ರೈಸ್ ತಿನ್ನೋದಿಲ್ಲ, ಓಪನ್ ಪಾತ್ರೆಯಲ್ಲೇ ಮಾಡಬೇಕು. ಅಂದರೆ ಯಾರಿಗೂ ಇಷ್ಟ ಆಗೋದಿಲ್ಲ ಕುಕ್ಕರಲ್ಲಿ ರೈಸು. ಕೆಲವೊಬ್ರಿಗೆ ಇಷ್ಟ ಆಗುತ್ತೆ, ಕೆಲವೊಬ್ಬರು ಮನೆಯಲ್ಲಿ ಮಾಡಲ್ಲ. ಬಟ್ ನಿಮ್ಮ ಮನೇಲಿ ಯಾವ ಥರ ಅಂತ ಕಮೆಂಟ್ ಮಾಡಿ. ಸೊ ನಮ್ಮ ಮನೇಲಿ 90% ಕುಕ್ಕರಲ್ಲಿ ನಾನು ಮಾಡೋದೇ ಇಲ್ಲ. ಏನಾದರೂ ಅರ್ಜೆಂಟ್ ಇದ್ದರೆ, ಯಾರಾದರೂ ಗೆಸ್ಟ್ ಬಂದರೆ ಮಾತ್ರ ಕುಕ್ಕರಲ್ಲಿ ಮಾಡಿರ್ತೀನಿ. ಬಟ್ ನಮ್ಮ ಮನೇಲಿ ಕುಕ್ಕರಲ್ಲಿ ರೈಸ್ ತಿನ್ನಲ್ಲ. ಈಗ ನೀರೆಲ್ಲ ಕಾದಿತ್ತು, ರೈಸ್ನ ಒಲೆ ಮೇಲೆ ಬೇಯಲಿಕ್ಕೆ ಹಾಕಿದೆ. ಈಗ ಸಾಂಬಾರಿಗೆ ರೆಡಿ ಮಾಡ್ಕೋಬೇಕು, ಮತ್ತು ಸಿಹಿ ಖಾರ ಸಹ ಬೇರೆ ಮಾಡ್ಕೋಬೇಕು. ಅದಕ್ಕೆ ತೆಂಗಿನಕಾಯಿನ ಸುಲ್ಕೊಂಬಂದ್ಬಿಟ್ಟು ಅದನ್ನು ಕೂಡ ರೆಡಿ ಮಾಡ್ಕೋಬೇಕು. ಬೆಳಿಗ್ಗೆ 7 ಗಂಟೆ ಅಷ್ಟೊತ್ತಿಗೆ, 7:30 ಅಷ್ಟೊತ್ತಿಗೆ ನಂದು ಅಡುಗೆ ಎಲ್ಲ ಆಗಿರಬೇಕು. ಅದಕ್ಕೆ ಬೇಗ ಬೇಗ ಎಲ್ಲ ಕೆಲಸ ಮಾಡಿಕೊಂಡೆ.
ತುಂಬ ಈ ಸ್ಕಿನ್ನು ಈ ಚಳಿಗಾಲಕ್ಕೆ ತುಂಬ ಡ್ರೈ ಆಗ್ತಿದೆ. ಎಷ್ಟೇ ಏನೇ ಬಾಡಿ ಲೋಷನ್ ಹಚ್ಕೊಳ್ಳಿ, ಏನೇ ಹಚ್ಕೊಳ್ಳಿ, ಸ್ಕಿನ್ ಫುಲ್ ಡ್ರೈ ಆಗ್ತಾ ಇರುತ್ತೆ. ಅದಕ್ಕೆ ನಾನು ಸ್ನಾನ ಮಾಡ್ಕೊಬಂದರೆ ಸಾಕು, ಫುಲ್ ಸ್ಕಿನ್ನೆಲ್ಲ ಡ್ರೈ ಆಗ್ತಾ ಇರುತ್ತೆ. ಅದಕ್ಕೆ ನಾನು ಮಾಯ್ಶ್ಚರೈಸರ್ ಹಚ್ಕೊತಾ ಇದ್ದೀನಿ, ಬಾಡಿ ಲೋಷನ್ನು. ಚಳಿ ಎಷ್ಟೇ ಚಳಿ ಇರಲಿ, ಸ್ನಾನ ಮಾಡ್ಕೊಬಂದರೆ ಫುಲ್ ಕಡಿಮೆ ಆಗಿಬಿಡುತ್ತೆ. ಎಲ್ಲರೂ ಅಷ್ಟೇ, ಬಟ್ ಮೊದಲೆಲ್ಲ ಎಷ್ಟು ಫಸ್ಟು ಎಷ್ಟು ಚಳಿ ಆಗ್ತಾ ಇರುತ್ತೆ, ಸ್ನಾನ ಮಾಡ್ಕೊಬಂದ ತಕ್ಷಣ ಚಳಿ ಆಲ್ಮೋಸ್ಟ್ ಅಲ್ಲಿ ಕಡಿಮೆ ಆಗುತ್ತೆ. ಒಂದು 2 ಅವರ್ ಚಳಿನೇ ಆಗಲ್ಲ. ಸ್ನಾನ ಮಾಡ್ಕೊಬಂದು ಈ ಥರ ಬಾಡಿ ಲೋಷನ್ ಹಚ್ಕೊತೀನಿ, ಅದೊಂದು ಅಭ್ಯಾಸ ಆಗ್ಬಿಟ್ಟಿದೆ. ಈ ಚಳಿಗಾಲಕ್ಕೆ ಸ್ಕಿನ್ನೆಲ್ಲ ಡ್ರೈ ಡ್ರೈ ಆಗ್ತಾ ಇರುತ್ತಲ್ವ. ನಾನು ಯೂಸ್ ಮಾಡೋದು ಜಾಸ್ತಿ ಯೂಸ್ ಮಾಡೋದಂದರೆ ಕೋಕೋ ಬಟರು, ಅಂದರೆ ಹಿಮಾಲಯ ಕೋಕೋ ಬಟರು. ನನಗೆ ಅದೇ ಅಭ್ಯಾಸ ಆಗಿದೆ. ಈ ಚಳಿಗಾಲಕ್ಕೆ ಬೆಸ್ಟ್ ಅಂತಲೇ ಹೇಳ್ಬೋದು. ಕತ್ತಿಗೆ, ಕೈಗೆ ಎಲ್ಲ ಅಪ್ಲೈ ಮಾಡಿಕೊಂಡೆ. ಈಗ ಒಂದು ಹಣೆಗೆ ಬೊಟ್ಟಿಟ್ಕೊಂಡ್ರೆ ಮುಗೀತು ನೋಡಿ. ಇದು ಹಿಮಾಲಯ ಕೋಕೋ ಬಟರು. ವ್ಯಾಸ್ಲಿನ್ ಕೂಡ ಚೆನ್ನಾಗಿರುತ್ತೆ ಚಳಿಗಾಲಕ್ಕೆ, ಇದು ಕೂಡ ಚೆನ್ನಾಗಿರುತ್ತೆ. ಕೋಕೋ ಬಟರ್ ಸ್ಮೆಲ್ಲು ಇಷ್ಟ ಆಗಲ್ಲ ಕೆಲವೊಬ್ಬರಿಗೆ, ಅಂಥವ್ರು ವ್ಯಾಸ್ಲಿನನ್ನು ಅಪ್ಲೈ ಮಾಡ್ಕೊಬೋದು. ಒಂದು ಬೊಟ್ಟಿಟ್ಕೊಂಡ್ರೆ ಮುಗೀತು, ಇಷ್ಟೇ ಸಿಂಪಲ್ಲಾಗಿ. ಹೆಣ್ಮಕ್ಳಿಗೆ ಹಣೆಗೆ ಲಾಸ್ಟಿಗೆ ಬೊಟ್ಟಿಟ್ಕೊಂಡ್ಮೇಲೆ ಒಂದು ಲಕ್ಷಣ ಅಲ್ವಾ ಫ್ರೆಂಡ್ಸ್. ನಾವು ಮೇಕಪ್ ಏನು ಮಾಡಲ್ಲ, 90% ಮನೇಲಿದ್ದಾಗ ಸಿಂಪಲಾಗಿ ರೆಡಿ ಆಗೋದು. ಅಷ್ಟೊತ್ತಿಗೆ ಎಲ್ಲನೂ ಕೂಡ ಕುಕ್ಕರಲ್ಲಿ ಕಾಳು ಬೆಂದಿತ್ತು, ತೆಂಗಿನಕಾಯಿ ಕೂಡ ಸುಲ್ಕೊಬಂದು ಇಟ್ಕೊಂಡೆ. ಎಲ್ಲ ಒಡ್ಕೊಂಡು ಈಗ ಅಡುಗೆಗೆ ರೆಡಿ ಮಾಡ್ಕೋಬೇಕು. ಫಸ್ಟ್ ಸಾಂಬಾರು ಮಾಡ್ಕೊಬಿಡ್ತೀನಿ. ಸಾಂಬಾರಿಗೆಲ್ಲನೂ ಫ್ರೈ ಮಾಡ್ಕೊಂಡು ಹೆಚ್ಚಿಟ್ಕೊಂಡು ಫ್ರೈ ಮಾಡ್ಕೋಬೇಕು. ಇದು ಕಟ್ ಸಾಂಬಾರು, ಅಂದರೆ ಹುರುಳಿ ಕಟ್ ಸಾಂಬಾರು, ತುಂಬಾ ಚೆನ್ನಾಗಿರುತ್ತೆ. ಹುರುಳಿಕಾಳಿಂದು ರಸ ತೊಗೊಂಡು ಅದರಿಂದ ಕಟ್ ಸಾಂಬಾರು ಮಾಡ್ತೀವಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಈರುಳ್ಳಿ ಮತ್ತು ಕರಿಬೇವು, ಶುಂಠಿ ಎಲ್ಲನೂ ಕೂಡ ಹಾಕ್ಬಿಟ್ಟು, ಮಸಾಲೆ ಐಟಮ್ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡು ಮಸಾಲೆ ರೆಡಿ ಮಾಡಿಕೊಂಡು ರುಬ್ಕೋಬೇಕು. ರೈಸ್ಗೂ ಚೆನ್ನಾಗಿರುತ್ತೆ ಮತ್ತು ಮುದ್ದೆ ಕೂಡ ಚೆನ್ನಾಗಿರುತ್ತೆ ಇದು ಕಟ್ ಸಾಂಬಾರು.
ಕೆಲವೊಬ್ಬರು ರಸದಲ್ಲೇ ಮಾಡ್ತಾರೆ, ಕಡಿಮೆ ಎಲ್ಲ ಅಂದರೆ ತೆಂಗಿನಕಾಯಿ ಎಲ್ಲ ರುಬ್ಬೋದಿಲ್ಲ, ರಸದಲ್ಲೇ ಸಿಂಪಲಾಗಿ ಒಗ್ಗರಣೆ ಹಾಕ್ತಾರೆ. ಆ ಥರನೂ ಮಾಡ್ಕೊಬೋದು. ಈ ಥರ ರುಬ್ಬಿ ಎಲ್ಲ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ, ಹುರುಳಿಕಾಳು ಕೂಡ ಕುಕ್ಕರ್ ಚೆನ್ನಾಗಿ ತಣ್ಣಗಾಗಿದೆ. ಹುರುಳಿಕಾಳನ್ನ ಸ್ವಲ್ಪ ಹಾಕ್ಬಿಟ್ಟು ಚೆನ್ನಾಗಿ ರುಬ್ಕೋಬೇಕು. ಈಗ ರಸ ಮತ್ತು ಹುರುಳಿಕಾಳನ್ನ ಸಪ್ರೇಟ್ ಮಾಡಿದ್ದೀನಿ. ನೀಟಾಗಿ ಬಸಿಬೇಕು, ಇಲ್ಲಾಂದರೆ ಹುರುಳಿಕಾಳು ಮೆತ್ತ ಮೆತ್ತಗಾಗ್ಬಿಡುತ್ತೆ, ಅಷ್ಟು ಚೆನ್ನಾಗೋದಿಲ್ಲ ತಿನ್ನೋದಕ್ಕೆ ಕಾಯಿ ಹಾಲು ಜೊತೆ. ಮಸಾಲೆ ಎಲ್ಲ ರುಬ್ಬಿಟ್ಟು ಇವಾಗ ಒಗ್ಗರಣೆ ಹಾಕ್ಬಿಟ್ಟು ಸಾಂಬಾರು ರೆಡಿ ಆಗುತ್ತೆ. ಆಮೇಲೆ ತೆಂಗಿನಕಾಯಿ ಎಲ್ಲ ಹಾಕ್ಬಿಟ್ಟು ಕಾಯಿ ಹಾಲು ರೆಡಿ ಮಾಡ್ಕೋಬೇಕು. ಸಿಂಪಲಾಗಿ ಇದಕ್ಕೆ ಯಾವುದೇ ಪಲ್ಯ ಯಾವುದು ಕೂಡ ಮಾಡೋದಿಲ್ಲ. ಕಾಳು ಮತ್ತು ಸಾಂಬಾರು, ರೈಸು ಸಿಂಪಲಾಗಿ ಆಗುತ್ತೆ. ಸ್ವಲ್ಪ ಹುರುಳಿಕಾಳು ಬೇಯೋದಕ್ಕೆ ಟೈಮ್ ಹಿಡಿಯುತ್ತೆ ಅಷ್ಟೇ. ಸಾಂಬಾರಂತೂ ರೆಡಿ ಆಯಿತು. ಇವಾಗ ಕಾಯಿ ಹಾಲು ರೆಡಿ ಮಾಡ್ಕೋಬೇಕು. ಹುರುಳಿಕಾಳಿಗೆ ಸ್ವೀಟ್ ಕಾಯಿ ಹಾಲು ತುಂಬಾ ಚೆನ್ನಾಗಿರುತ್ತೆ, ಕಾಯಿ ರಸ ಅಂತೀವಿ ನಾವು. ಅದಕ್ಕೆ ನಾನು ಒಂದು ಮಿಕ್ಸಿ ಜಾರ್ಗೆ ತೆಂಗಿನಕಾಯಿನ ಹಾಕಿದ್ದೀನಿ, ಒಂದು ತೆಂಗಿನಕಾಯಿನ ಹಾಕಿದ್ದೀನಿ ಪೂರ್ತಿಯಾಗಿ. ನೆಕ್ಸ್ಟ್ ಇದಕ್ಕೆ ಏಲಕ್ಕಿ ಮತ್ತು ಒಣ ಶುಂಠಿನ ಹಾಕಬೇಕು. ಮತ್ತು ಇದಕ್ಕೆ ಸ್ವೀಟ್ಗೆ ಅನುಗುಣವಾಗಿ ಬೆಲ್ಲನ ಸ್ವಲ್ಪ ಪುಡಿ ಮಾಡಿ ಹಾಕಬೇಕು. ಏಲಕ್ಕಿ ಮತ್ತು ಒಣ ಶುಂಠಿದು ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ನಾನು ಒಂದು 10 ಏಲಕ್ಕಿ ಮತ್ತು 2 ಇಂಚು ಒಣ ಶುಂಠಿನ ಹಾಕಿದ್ದೀನಿ. ಸ್ವಲ್ಪ ಜಜ್ಜಿ ಹಾಕಿದ್ರೆ ಬೆಟರು. ಇದನ್ನು ಹಾಕ್ಬಿಟ್ಟು ಹಾಕಿ ರುಬ್ಬಿದ್ರೆ ರೆಡಿ ಆಗೋಯ್ತು ಕಾಯಿ ಹಾಲು ಕೂಡ. ನೆಕ್ಸ್ಟ್ ನಾನು ಪೂಜೆಗೆ ರೆಡಿ ಮಾಡ್ಕೋಬೇಕು. ಎಲ್ಲದೂ ರೆಡಿ ಆಯಿತು ಅಲ್ವಾ, ಇವಾಗ ಪೂಜೆ ಮಾಡಿದ್ರೆ ಹಬ್ಬ ಕಂಪ್ಲೀಟ್ ಆಗುತ್ತೆ. ಸೊ ನಾನು ಈ ಒಂದು ಹಬ್ಬದಲ್ಲಿ 2 ಕಳಸನ ಉಡ್ತೀವಿ, 2 ದೇವರನ್ನ ಪೂಜೆ ಮಾಡ್ತೀವಿ. ಸೊ 2 ಕಳಸನ ಉಡ್ಬೇಕಾಗತ್ತೆ. ಇದು ಕಳಸಕ್ಕೆಲ್ಲ ನೀರನ್ನ ತುಂಬಿಟ್ಟಿದ್ದೀನಿ, ಪೂಜೆದೆಲ್ಲ ತೊಳೆದಿಟ್ಟಿದ್ದೀನಿ. ಇವಾಗ ಬೇವಿನ ಸೊಪ್ಪೆಲ್ಲ ಮುಡಿಸ್ಬಿಟ್ಟು ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಸಿಂಪಲಾಗಿ ಒಂದು ಅಡುಗೆ ಮತ್ತು ಸಿಂಪಲಾಗಿ ಒಂದು ಪೂಜೆ ಅಷ್ಟೇ. ಆಲ್ರೆಡಿ 8 ಗಂಟೆಗೆ ಎಲ್ಲ ಕೆಲಸ ಮುಗಿದು ಪೂಜೆ ಕೂಡ ಮಾಡ್ತಾಯಿದ್ದೀನಿ. ನೋಡಿ, ಎಲ್ಲ ರೆಡಿ ಆಯಿತು. ಸೊ ಆಲ್ರೆಡಿ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಪೂಜೆನ ಮಾಡಬೇಕು. ಇವಾಗ ತೊಗೊಂಬಂದಿರೋದನ್ನು ಮಾಡಿರೋದನ್ನು ಎಲ್ಲನೂ ಇಟ್ಬಿಟ್ಟು ಎಡೆ ಮಾಡಿ ಹಬ್ಬನ ಕಂಪ್ಲೀಟ್ ಮಾಡ್ತೀವಿ. ಸೊ ನೆಕ್ಸ್ಟ್ ಈಗ ಊಟ ಮಾಡಬೇಕು. ತುಂಬ ಹೊತ್ತು ಅಂದರೆ 8 ಗಂಟೆ ತನಕ ಇದೇ ಕೆಲಸ ಆಗೋಯ್ತು. ಒಂದು ಇನ್ನೊಂದು ಅವರು ಏನೇನೋ ಕೆಲಸ ಆಯಿತು, ಅದೆಲ್ಲ ಮುಗಿಸ್ಕೊಂಡು 9, 9:30ಗೆ ಊಟ ಮಾಡೋಣ ಅಂತೇಳ್ಬಿಟ್ಟು ರೆಡಿ ಆದ್ವಿ. ನೋಡಿ, ಸಿಂಪಲಾಗಿ ರೆಡಿ ಮಾಡಿದ್ದೀನಿ, ಪೂಜೆ ಕೂಡ ರೆಡಿ ಆಯಿತು. ಇವಾಗ ಬನ್ನಿ ಊಟ ಮಾಡೋಣ. ನೋಡಿ, ಕಾಯಿ ಹಾಲು ಈ ಥರ ಕಾಣುತ್ತೆ ಚೆನ್ನಾಗಿ.
ಹ್ಮ್
ಹುರುಳಿಕಾಳು ಜೊತೆ ಕಾಯಿ ಹಾಲನ್ನ ಮಿಕ್ಸ್ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ.
ಹ್ಮ್
ಹಳ್ಳಿ ಕಡೆ ಇದ್ದವರು ಈ ಒಂದು ಊಟನ ಮಾಡೇ ಇರ್ತಾರೆ, ಬಟ್ ಸಿಟಿ ಕಡೆ ಗೊತ್ತಿಲ್ಲ.
ಹಾ
90% ಹಳ್ಳಿ ಇದ್ದವರು ಎಲ್ಲರೂ ಕೂಡ ಹುರುಳಿಕಾಳು ಮತ್ತು ಕಾಯಿ ರಸನ ತಿಂದಿರ್ತಾರೆ.
ಹ್ಮ್ 50 ರೂಪಾಯಿ ತಗೊಂಡೈತಿ ಇವನ ಹತ್ರ ಅಂತ ಅನ್ಕೊಂತಾರೆ ಅಂತ.
ನಮ್ಮನೇಲಂತೂ ಎಲ್ರಿಗೂ ಇದು ಫೇವ್ರೇಟ್ ಅಂತಲೇ ಹೇಳ್ಬೋದು.
ನಾನು ವೀಡಿಯೋಸ್ ಮಾಡ್ತೀನಮ್ಮ ಇನ್ಮೇಲೆ. ವೀಡಿಯೋಸ್ ಮಾಡ್ತೀನಿ.
ಈಗ ರೀಲ್ಸ್ ಮಾಡಬಾರ್ದೇನು?
ಇದು ಹುರುಳಿಕಾಳಾಗಿರೋದ್ರಿಂದ ಯಾವುದೇ ಪಲ್ಯ ಕೋಸಂಬರಿ ಬೇಕಾಗಿರಲ್ಲ. ಬೇಕಿದ್ರೆ ಪಲ್ಯ ಮಾಡ್ಕೊಬೋದು. ನೋಡಿ, ಸಿಂಪಲ್ ಆಗಿರುವಂಥ ಹಬ್ಬ ಕಂಪ್ಲೀಟ್ ಆಯಿತು. ಈ ಬ್ಲಾಗ್ ಯಾರಿಗೆಲ್ಲ ಇಷ್ಟ ಆಯಿತು, ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಏ ಬಾ ತಿನ್ ಬರಮ್ಮ.
ಕೊನೆವರೆಗೂ ವಿಡಿಯೋ ನೋಡ್ರು ಪ್ರತಿಯೊಬ್ಬರಿಗೂ ಕೂಡ thank you so much. Next video ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Bye friends, thank you for watching.
hmm. Hmm. Hmm hmm hmm.